ಮಗ ಅಪ್ಪ, ತಾಯಿ ಮಗಳು, ಅಣ್ಣ ತಮ್ಮ, ನನ್ನ ದೋಸ್ತಿ, ಅವ ವ್ಯಾಪಾರಿ, ಇವ ಇನ್ನೊಬ್ಬ, ಕಂಡಾಪಟ್ಟೆ ಮಿಲಿಯಗಟ್ಟಲೆ ಪಾತ್ರಧಾರಿಗಳು. ಇಂತಹ ಮಿಲಿಯಗಟ್ಟಲೆ ಪಾತ್ರಧಾರಿಗಳಿರತಕ್ಕಂಥ ಈ ನಾಟಕಕ್ಕೆ, ಬ್ರಹ್ಮಾಂಡವನ್ನೇ ರಂಗಸ್ಥಳವಾಗಿಟ್ಟುಕೊಂಡು ಮಾಡುವಂಥ ಭಗವಂತನ ನಾಟಕಕ್ಕೆ ಕೊನೆ ಅಂತೂ ಇಲ್ಲ ಅಂತೆ, ಮೊದಲು ಅಂತೂ ಇಲ್ಲ. ಗಜಮುಖದ ಬಗ್ಗೆ ಹೇಳಲಿಕ್ಕಿಲ್ಲ, ಮಂಗಲ ಪದ್ಯ ಹೇಳಲಿಕ್ಕೂ ಇಲ್ಲ. ಅದರ ಅರ್ಥ ಏನು? ಸಾರ್ವಕಾಲಿಕ ಸತ್ಯ, ಆ ಭಗವಂತ ಅದು ಸತ್ಯ, ಅದು ಪರ್ಮನೆಂಟ್, ನಾವು ಟೆಂಪ್ರರಿ. ಹಾಗೆ ಆ ಭ್ರಮಾಲೋಕದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆಚಾರ್ಯ ಶಂಕರ ಭಗವತ್ಪಾದರು ಸಾಕ್ಷಾತ್ ಶಿವನ ಅವತಾರವಾಗಿ, ಅದಕ್ಕೆ ಶಂಕರ, ಶಂ ಕರೋತಿ ಇತಿ ಶಂಕರ. ಶಂ ಅಂದ್ರೇನು? ಒಳ್ಳೆಯದು. ತುಂಬ ಅರ್ಥಗಳಿದೆ, ವ್ಯಾಖ್ಯಾನ ಹೆಚ್ಚು ಬೇಡ ಅದಕ್ಕೆ. ಒಳ್ಳೆಯದನ್ನು ಯಾರು ಮಾಡ್ತಾರೆ ಅವ ಶಂಕರ. ಈಶ್ವರನ ಅವತಾರವಾಗಿ ಧರೆಗಿಳಿದಂಥ.